ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಶ್ವಿನಿಗೆ ಅಜಿತ್ ಕಾಲ್ ಮಾಡಿ, ಮನಸ್ವಿನಿ ನಾನು ನಿನ್ನ ಮನಸ್ವಿನಿ ಅಂತ ಹೇಳಿ ಒಪ್ಕೊಂಡಿದ್ದೀನಿ, ನೀನು ಮನ್ ನನ್ನ ನಮ್ಮಪ್ಪಂಗೆ ಬಿಸ್ನೆಸ್ಗೆ ಇಷ್ಟೊಂದು ಹೆಲ್ಪ್ ಮಾಡಿದ್ದೀಯ ಅಂತ ಹೇಳಿದ ಮೇಲೆ ಇನ್ನೇನು ರೀಸನ್ ಬೇಕು, ನೀನೇ ನಮ್ಮ ಮನಸ್ವಿನಿ ಅಂತ ಹೇಳಿ ನಂಬ್ಕೊಳ್ಳಿಕ್ಕೆ. ಹಾಗೆ ಇಷ್ಟೊಂದು ದೊಡ್ಡ ಹೆಲ್ಪನ್ನು ಮನೆಯವ್ರು ಬಿಟ್ಟು ಬೇರೆ ಯಾರು ಮಾಡಲಿಕ್ಕೆ ಸಾಧ್ಯ ಹೇಳು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅಜಿತ್ ನೀವು ನನ್ನನ್ನು ಮನಸ್ವಿನಿ ಅಂತ ಹೇಳಿ ಒಪ್ಕೊಂಡ್ರಲ್ಲ, ನಂಗೆ ಅದೇ ಖುಷಿ, ಅದಕ್ಕಿಂತ ಖುಷಿ ಇನ್ನೇನೂ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮನಸ್ವಿನಿ ನಾನು ನಿನಗೆ ಎಷ್ಟು thanks ಹೇಳಿದ್ರು ತ್ಯಾ ಸಾಲದು, ತುಂಬ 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 thanks, ಹಾಗೆ ಕೋಟಿ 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 ಸಾರಿ ಅಂತ ಕೇಳಿದಾಗ ಅಶ್ವಿನಿಗೆ ತುಂಬಾ ಖುಷಿಯಾಗುತ್ತೆ. ಆವಾಗ ಅಶ್ವಿನಿ ಹೇಳ್ತಾಳೆ, ನೀವು ಇಷ್ಟೊಂದು ಸಲ ಸಾರಿ ಕೇಳುವ ಅವಶ್ಯಕತೆಯೂ ಇಲ್ಲ, ಹಾಗೆ thank you ಹೇಳುವ ಅವಶ್ಯಕತೆಯೂ ಇಲ್ಲ, ನೀವು ನನ್ನನ್ನು ಮನಸ್ವಿನಿ ಅಂತ ಹೇಳಿ ಇವತ್ತು ಒಪ್ಕೊಂಡ್ರಲ್ಲ, ನನಗೆ ಅದೇ ಖುಷಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೀಗೆ ಹೇಳಿದರೆ ಹೇಗೆ ಮನಸ್ವಿನಿ, ನೀನು ಮಾಡಿದ ಅಷ್ಟು ದೊಡ್ಡ ಸಹಾಯನ ನಾನು ಬರೀ ಒಂದು ಥ್ಯಾಂಕ್ಸಲ್ಲಿ ಹೇಗೆ ಹೇಳಿ ಮುಗಿಸ್ಲಿ, ಹಾಗೆ ಇಷ್ಟು ದಿನ ಮಾಡಿದ ಪಾಪಕ್ಕೂ ಪ್ರಾಯಶ್ಚಿತ ಆಗಬೇಕು ಅಲ್ವಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇಷ್ಟು ದಿನ ಮಾಡಿದ ಪ್ರಾಯಶ್ಚಿತನ ಏನು ಅದು ಅಂತ ಹೇಳಿದಾಗ, ಅಲ್ಲ ಇಷ್ಟು ದಿನ ನೀನು ಅಶ್ವಿನಿ ಮನಸ್ವಿನಿ ಅಲ್ಲ ಅಂತ ಹೇಳಿ ನಾನು ನಿನಗೆ ತುಂಬಾ ನೋವು ಕೊಟ್ಟಿದ್ದೀನಿ, ಹಾಗಾಗಿ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪನ್ನು ಇಡಬೇಕು, ಅದಕ್ಕೋಸ್ಕರ ನಾನು ನಿನ್ನ ಜೊತೆ ಒಂದು ಸಣ್ಣ ಡೇಟ್ ಅರೇಂಜ್ ಮಾಡಿದ್ದೀನಿ, ಓಕೆನಾ ಅಂತ ಹೇಳಿದಾಗ ಅಶ್ವಿನಿಗೆ ತುಂಬಾ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ಅಜಿತ್ ನೀವು ಅಂತ ಹೇಳಿದಾಗ, ಹೌದು ಅಶ್ವಿ ಹೌದು ಮನಸ್ವಿನಿ, ನಿನಗೆ ಒಂದು thanks ಹೇಳಿ ಸಾರಿ ಕೇಳಬೇಕು ಅಂತ ಹೇಳಿ ನಾನೇ ನಿನ್ಗೆ ನಿನ್ನ ಜೊತೆ ಟೀ ಟೀ ಕುಡಿಯೋ ಡೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿನಗೆ ಓಕೆ ಅಂದರೆ ಮಾತ್ರ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ನೀವು ಕರೆದ್ರೆ ನಾನು ಬರದೇ ಇರ್ತೀನಿ ಅಜಿತ್, ಖಂಡಿತ ಬರ್ತೀನಿ, ಅದು ಇವಾಗಲೇ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಆವಾಗ ಅಜಿತ್ ಸತ್ಯನ ಹತ್ರ ಹೇಳ್ತಾ ಹೇಳ್ತಾನೆ, ಆ ಅಶ್ವಿನಿ ಅವಳು ತೋಡಿದ್ದ ಹಳ್ಳಕ್ಕೆ ನಾನು ಬೀಳ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದಾಳೆ, ಆದರೆ ಅವಳಿಗಿನ್ನ ಗೊತ್ತಿಲ್ಲ ನಾನು ತೋಡಿದ್ದು ನಾನು ಅವಳನ್ನು ಹಳ್ಳಕ್ಕೆ ಬೀಳಿಸ್ಕೊಳ್ಳೋಕ್ಕೋಸ್ಕರನೇ ಕರೆದಿರೋದು ಅಂತ ಹೇಳಿ ಅವಳನ್ನ ಇಲ್ಲಿಗೆ ಕರೆಸ್ಕೊಂಡು ಅವಳ ಹಿಂದೆ ನಡೆದಿರುವ ಪ್ರತಿಯೊಂದು ವಿಷಯ ತಿಳ್ಕೊಂಡು ಅವಳ ಬ್ಯಾಕ್ಗ್ರೌಂಡನ್ನು ಹೇಗೆ ಬಾಯಿ ಬಿಡಿಸ್ತೀನಿ ಅಂತ ಹೇಳಿ ನೋಡ್ತಾ ಇರಿ ಸತ್ಯಣ್ಣ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ನಾನಂತೂ ಈ ಆಟಕ್ಕೆ ಇಲ್ಲಪ್ಪ, ನೀನು ಎರಡು ಹೆಣ್ಣಿನ ಲೈಫಲ್ಲಿ ಕಾಲಿಟ್ಟಿದ್ದೀಯ ಅಜಿತ್, ತುಂಬ ಕೇರ್ಫುಲ್ ಆಗಿರು, ಯಾವಾಗ ಬೇಕಿದ್ರೂ ದೋಣಿ ಮುಳುಗಬಹುದು, ನಾನಂತೂ ಹೋಗ್ತೀನಿ ಇವಾಗ ಅಂತ ಹೇಳಿ ಸತ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಅಶ್ವಿನಿ ಅಜಿತ್ ಜೊತೆ ಈ ರೀತಿಯಾಗಿ ಮಾತಾಡ್ತಾ ಇರೋದನ್ನು ಕೇಳಿ ಭೂಮಿಗೆ ತುಂಬಾ ಶಾಕ್ ಆಗುತ್ತೆ, ಹಾಗೆ ತುಂಬಾ ಕೋಪ ಮಾಡ್ಕೊಳ್ತಾಳೆ. ಈ ಸಾಹೇಬರು ಇವ್ರ ಜೊತೆ ಡೇಟ್ ಮಾಡೋಕ್ಕೋಸ್ಕರ ನನ್ನ ಜೊತೆ ಈ ರೀತಿಯಾಗಿ ಎಲ್ಲರೆದುರಿಗೂ ಜಗಳ ಆಡಿರೋದ, ನಾನು ಮಾತ್ರ ಇದನ್ನು ಸಹಿಸೋದಿಲ್ಲ, ಹಾಗೆ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಮಾಡ್ತೀನಿ ಇವ್ರಿಗೆ ಅಂತ ಹೇಳಿ ಅಜಿತ್ ಭೂಮಿಗೆ ಕಾಲ್ ಮಾಡ್ತಾಳೆ, ಭೂಮಿ ಅಜಿತ್ಗೆ ಕಾಲ್ ಮಾಡ್ತಾಳೆ. ಆವಾಗ ಅಜಿತ್ ಅಂದ್ಕೊಳ್ತಾಳೆ, ನಾನು ಇವತ್ತು ಇವ್ರ ಜೊತೆ ಕಾಲನ್ನು ಕಾಲ್ ಕಾಲಲ್ಲಿ ಮಾತಾಡಲೇಬಾರ್ದು, ಹಾಗೆ ಕಾಲನ್ನು ಪಿಕ್ಕು ಕೂಡ ಮಾಡಬಾರ್ದು, ಮನೆ ಹೋಗುವ ತನಕ ಇದನ್ನು ಮ್ಯಾನೇಜ್ ಮಾಡಲೇಬೇಕು ಅಂತ ಹೇಳಿ ಕಾಲನ್ನು ಪಿಕ್ ಮಾಡದೆ ಹಾಗೆ ಇರ್ತಾನೆ. ಭೂಮಿ ಮತ್ತೆ ಕಾಲ್ ಮಾಡಿದ್ರು ಸಹಿತ ಅಜಿತ್ ಕಾಲನ್ನು ಪಿಕ್ ಮಾಡೋದಿಲ್ಲ. ನಂತರ ಭೂಮಿ ಹೇಳ್ತಾಳೆ, ನೀವು ಕಾಲ್ ರಿಸೀವ್ ಮಾಡದೇ ಇದ್ದರೆ ನಾನು ಇಲ್ಲಿಗೆ ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ರೆ ಸಾಹೇಬ್ರೆ, ಆ ಡೂಪ್ಲಿಕೇಟು ಮನಸ್ವಿನಿಗೋಸ್ಕರ ನೀವು ನನ್ನನ್ನು ಬೈದಿರೋದಕ್ಕೆ ನಾನು ಸೇಡ್ ತೀರಿಸ್ಕೊಳ್ಳೇಬೇಕಲ್ವ, ಅದು ಆ ಫ್ರಾಡ್ ಜೊತೆ ನೀವು ಟೀ ಕುಡಿತೀರಾ, ಇದಕ್ಕೆ ನಾನು ಅವಕಾಶ ಮಾಡಿಕೊಡ್ಬೇಕಾ ಅಂತ ಹೇಳಿ ಕೋಪ ಮಾಡಿಕೊಂಡು ಸೈಕಲ್ ತಗೊಂಡು ಅವಳು ಸ್ಟೇಷನ್ಗೆ ಹೋಗೋಷ್ಟರಲ್ಲಿ ನಾನು ಹೋಗಬೇಕು ಅಂತ ಹೇಳಿ ಹೊರಡ್ತಾಳೆ. ನಂತರ ಅಶ್ವಿನಿ ಬಂದು ಸತ್ಯಣ್ಣ ಸಾಹೇಬ್ ಅಜಿತ್ ಎಲ್ಲಿದ್ದಾರೆ ಅಂತ ಕೇಳಿದಾಗ ಅಜಿತ್ ಅವನು ಮೋಸ್ಟ್ಲಿ ಸ್ಟೇಷನಲ್ಲಿದ್ದಾನೆ ಯಾಕೆ ಅಂತ ಕೇಳಿದಾಗ ಯಾಕಿಲ್ಲ ಸುಮ್ಮನೆ ಅಂತ ಹೇಳಿ ಅಜಿತ್ ನೋಡಲಿಕ್ಕೆ ಅಶ್ವಿನಿ ಸ್ಟೇಷನ್ಗೆ ಹೊರಡ್ತಾಳೆ. ನಂತರ ಅಶ್ವಿನಿ ಸ್ಟೇಷನ್ ಒಳಗಡೆ ಹೋದ್ಮೇಲೆ ಅಶ್ವಿನಿ ಮನಸ್ವಿನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಅಜಿತ್ ಕರೆದು, ಅಶ್ವಿನಿ ಮನಸ್ವಿನಿ ನನಗೆ ನಿನ್ನ ಮೇಲೆ ತುಂಬಾ ಕರುಣೆ ಭಾವನೆ ಬರ್ತಾಯಿದೆ, ಯಾಕೆಂದರೆ ಇಷ್ಟು ದಿನ ನೀನು ಎಲ್ಲಿದೆಯೋ ಹೇಗಿದೆಯೋ, ಹೌದು ನೀನು ಹೇಳಿರೋದೆಲ್ಲ ನಿಜ ಅಂತ ಅನಿಸಿ ಪಾಪ ಅಂತ ಅನಿಸ್ತಾ ಇದೆ, ನೀನು ತುಂಬಾ ಕಷ್ಟಪಟ್ಟಿರಬೇಕು ಅಲ್ವಾ ಅಂತ ಹೇಳಿದಾಗ ಮನಸ್ವಿ ಅಶ್ವಿನಿ ಹೇಳ್ತಾಳೆ, ಅದೆಲ್ಲ ಬಿಡಿ ಅಜಿತ್, ಇವಾಗ ಯಾಕೆ, ಇವಾಗ ನಾವಿದ್ರು ಏನಿದ್ರು ಭವಿಷ್ಯದ ಬಗ್ಗೆ ಯೋಚನೆ ಮಾಡುವ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಲ್ಲ ಮನಸ್ವಿನಿ, ನೀನು ಇಷ್ಟು ದಿನ ಇಲ್ಲದೆ ಇರೋದಕ್ಕೆ ತಾನೇ ನಮ್ಮ ಮಾವ ನಿನ್ನ ಬಗ್ಗೆ ಯೋಚನೆ ಮಾಡಿರೋದಕ್ಕೆ ತಾನೇ ನೀನು ಇವತ್ತು ಸಿಕ್ಕಿರೋದು, ಹಾಗಾಗಿ ನಾವು ಸ್ವಲ್ಪ ಪಾಸ್ಟ್ ಬಗ್ಗೆ ಯೋಚನೆ ಮಾಡಿದರೆ ತಾನೇ ಭವಿಷ್ಯದ ಬಗ್ಗೆ ಒಂದು ನೆ ಗಟ್ಟಿ ನಿರ್ಧಾರ ತಗೊಳ್ಳಿಕ್ಕೆ ಆಗೋದು ಅಂತ ಹೇಳಿದಾಗ ಮನಸ್ವಿನಿ ಹಾ ಅಂತ ಹೇಳಿ ಒಲ್ಲದ ಮನಸ್ಸಲ್ಲೇ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಸರಿ ಅಶ್ ಮನಸ್ವಿನಿ, ನೀವು ಇಷ್ಟು ದಿನ ನೀನು ಇಷ್ಟು ದಿನ ಆಶ್ರಮದಲ್ಲಿ ಇದ್ದೆ ಅಂತ ಹೇಳಿದೆಯಲ್ಲ, ಯಾವ ಆಶ್ರಮದಲ್ಲಿ ಇದ್ದಿದ್ದು ಅಂತ ಹೇಳಿದಾಗ ಅಶ್ವಿನಿ ಒಂದು ರೀತಿ ಮುಖ ಮಾಡಿಕೊಂಡು ಮೈಸೂರಿನ ಆಶ್ರಮ ಅಂತ ಹೇಳ್ತಾಳೆ. ಆವಾಗ ಮುಂದೆ ಅಜಿತ್ ಬೇ ಮತ್ತೆ ಬೇರೆ ಬೇರೆ ಪ್ರಶ್ನೆನೆಲ್ಲ ಕೇಳ್ತಾ ಇರುವಾಗ ಅಜಿತ್ ಮನಸ್ವಿನಿ ಅದಕ್ಕೆ ಆನ್ಸರ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅಜಿತ್ ಮತ್ತು ಮನಸ್ವಿನಿ ಇಬ್ಬರು ಕೂಡ ಸಲುಗೆಯಿಂದ ಮಾತಾಡ್ತಾ ಇರಬೇಕಾದ್ರೆ ಭೂಮಿ ಬಿಸಿ ಟೀ ತಗೊಂಡು ಬಂದು ಅಜಿತ್ ಮೇಲೆ ಇಟ್ಟಿರುವ ಮನಸ್ವಿನಿ ಕೈ ಹತ್ರ ಇಟ್ಟು ಟೀ ಮನಸ್ವಿನಿ ಕೈ ಮೇಲೆ ಚೆಲ್ಲುವಾಗೆ ಮಾಡ್ತಾಳೆ. ಆವಾಗ ಅಶ್ವಿನಿ ಕೈ ಕೈ ಅಂತ ಹೇಳಿ ಕೂಗ್ತಿರ್ಬೇಕಾದ್ರೆ ಅಶ್ವಿನಿ ಕೈಯನ್ನು ಅಜಿತ್ ಟುವೆಲ್ನಿಂದ ಒರೆಸಿ ಭೂಮಿಗೆ ಮತ್ತೆ ಬೈತಾನೆ. ಆವಾಗ ಭೂಮಿ ಮತ್ತೆ ಕೋಪ ಮಾಡ್ಕೊಂಡು ಹೊರಡ್ತಾಳೆ. ಈ ಕಡೆ ಪುರುಷೋತ್ತಮ್ಗೆ ಪ್ರಜ್ಞೆ ಬಂದು ಪಿ ಸಿನ ಕರೆದು, ನಾನು ಇವಾಗಲೇ ಶ್ರವಣ್ ಸರ್ ಜೊತೆ ಮಾತಾಡಬೇಕು, ಶ್ರವಣ್ ಶ್ರವಣ್ ಸರ್ನ ಕರೆಸಿ ಅಂತ ಹೇಳಿದಾಗ ಪಿ ಸಿ ಐ ಸರಿ ನಾನು ಇವಾಗಲೇ ಕರೆಸ್ತೀನಿ, ಮೊದಲು ಡಾಕ್ಟರ್ಗೆ ಹೇಳ್ತೀನಿ ಅಂತ ಹೇಳಿದ್ರು ಸಹಿತ ಪುರುಷೋತ್ತಮ್ ಬೇಡ, ನಾನು ಫಸ್ಟ್ ಶ್ರವಣ್ ಸರ್ನ ಮಾತಾಡಬೇಕು ಅಂತ ಹೇಳಿದಾಗ ಸರಿ ಆಯಿತು ಫೋನ್ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಬಂದು ಅಜಿತ್ಗೆ ಕಾಲ್ ಮಾಡ್ತಾನೆ. ಆದರೆ ಅಜಿತ್ ಕಾಲ್ ಪಿಕ್ ಮಾಡಬೇಕು ಅಂತ ಅನ್ನೋಷ್ಟರಲ್ಲಿ ಮನಸ್ವಿನಿ ಹೇಳ್ತಾಳೆ, ಈಗ ಇವಾಗ ಕಾಲ್ ಪಿಕ್ ಮಾಡ್ತೀರಾ ಅಜಿತ್ ಅಂತ ಕೇಳಿದಾಗ ಅಜಿತ್ ಮತ್ತೆ ನಾನು ಇದರಲ್ಲಿ ಎಡವಿದ್ರೆ ಇವಳಿಗೆ ಅನುಮಾನ ಬರುತ್ತೆ ಅಂತ ಹೇಳಿ, ಇಲ್ಲ ಮನಸ್ವಿನಿ ನೀನೇ ಇರಬೇಕಾದ್ರೆ ಈ ಕಾಲೆಲ್ಲ ಯಾಕೆ ನಾನು ಪಿಕ್ ಮಾಡೋದಿಲ್ಲ ಅಂತ ಹೇಳಿ ಕಾಲನ್ನು ಸೈಡ್ಗೆ ಇಡ್ತಾನೆ. ಆದರೆ ಅಶ್ ಮತ್ತೆ ಪಿ ಸಿ ಕಾಲ್ ಮಾಡಿದಾಗ ಅಜಿತ್ಗೆ ಅಜಿತ್ ಅಂದ್ಕೊಳ್ತಾನೆ, ಏನೋ ಎಮರ್ಜೆನ್ಸಿ ಇರಬೇಕು, ಏನು ಮಾಡೋದು ಇವಾಗ, ಇವಳೆದುರಿಗೆ ಕಾಲ್ ಪಿಕ್ ಮಾಡಿದರೆ ಅದು ಕೂಡ ಸರಿಯಾಗೋದಿಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಕಾಲ್ ಪಿಕ್ ಮಾಡದೇ ಇರೋದನ್ನು ನೋಡಿ ಪಿ ಸಿ ತುಂಬಾ ಟೆನ್ಷನ್ ಆಗ್ತಾರೆ. ಹಾಗೆ ಅಲ್ಲೇ ನಿಂತ್ಕೊಂಡಿರ್ಬೇಕಾದ್ರೆ ಪುರುಷೋತ್ತಮ್ ಇನ್ನೂ ಕೂಡ ಈ ಪಿ ಸಿ ಬಂದಿಲ್ಲ ಯಾಕೆ, ಏನಾಯಿತು ಅಂತ ಹೇಳಿ ಗೊತ್ತಾಗ್ತಿಲ್ವಲ್ಲ, ಇನ್ನು ನಾನು ತಡ ಮಾಡಿದರೆ ಡಾಕ್ಟರ್ ಬಂದು ಮತ್ತೆ ನನಗೆ ಕೋಮಾಗೆ ಕಳಿಸ್ತಾನೆ, ಹಾಗಾಗಿ ನಾನು ಇಲ್ಲಿಂದ ಹೊರಡಬೇಕು ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡು ಹೊರಗಡೆ ಬರ್ತಾರೆ. ಈ ಕಡೆ ಪಿ ಸಿ ಇವಾಗ ಏನು ಮಾಡೋದು, ನಾನು ಅಜಿತ್ಗೆ ಕಾಲ್ ಮಾಡಿದರೆ ಅಜಿತ್ ಕಾಲ್ ಪಿಕ್ ಮಾಡೋದಿಲ್ಲ, ಹಾಗಾಗಿ ನಾನು ಶ್ರವಣ್ ಸರ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಪಿ ಸಿ ಶ್ರವಣ್ ಸರ್ಗೆ ಕಾಲ್ ಮಾಡ್ತಾರೆ. ಆವಾಗ ಶ್ರವಣ್ ಸರ್ ಹತ್ರ ಪಿ ಸಿ ಹೇಳ್ತಾರೆ, ನೀವು ಅಡ್ಮಿಟ್ ಮಾಡಿದ್ರಲ್ಲ ಆ ಪೇಷಂಟ್ ಪುರುಷೋತ್ತಮ ಅವರಿಗೆ ಪ್ರಜ್ಞೆ ಬಂದಿದೆ, ನಿಮ್ಮನ್ನು ನೋಡಬೇಕು ಅಂತ ಹೇಳಿ ಒಂದೇ ಸಮನೆ ಹೇಳ್ತಿದ್ದಾರೆ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಖುಷಿಯಾಗಿ ತುಂಬಾ ಖುಷಿ ಪಡ್ತಾ, ಸರಿ ನಾನು ಇವಾಗಲೇ ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಹೊರಡಬೇಕು ಅಂತ ಅನ್ನೋಷ್ಟರಲ್ಲಿ ಅಪೇಕ್ಷಾ ಅಲ್ಲಿಗೆ ಬರ್ತಾಳೆ. ಏನಾಯಿತು ಮಾವ ಅಂತ ಕೇಳಿದಾಗ ಶ್ರವಣ್ ಎಲ್ಲ ವಿಷಯನೂ ಹೇಳ್ತಾನೆ. ಆವಾಗ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ದೇವಿಯನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಶ್ವಿನಿಗೆ ಕಾಲ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.